ಸಿರವಾರ ಪಟ್ಟಣ ಪಂಚಾಯಿತಿ ಉಪಚುನಾವಣೆಯಲ್ಲಿ ಅತ್ತಿಗೆಯ ಜಾಗ ಕಾಯಂಗೊಳಿಸಿದ ಸೊಸೆ, ಕಾಂಗ್ರೆಸ್ಗೆ ಭರ್ಜರಿ ಗೆಲುವು. ರಾಯಚೂರು ಜಿಲ್ಲೆಯ ಸಿರವಾರ ಪಟ್ಟಣ ಪಂಚಾಯಿತಿಯ ತೆರವಾಗಿದ್ದ ಸ್ಥಾನಕ್ಕೆ ಉಪಚುನಾವಣೆ ಎದುರಾಗಿದ್ದು, ಕಾಂಗ್ರೆಸ್ನಿಂದ ಜ್ಯೋತಿ ಗಂಡ ದಾನಗೌಡ ಸ್ಪರ್ಧಿಸಿದ್ದು, ಚುನಾವಣೆಯಲ್ಲಿ ಎರಡು ನೂರದ ಇಪ್ಪತ್ಮೂರು ಅಂತರದಲ್ಲಿ ಗೆದ್ದು ಬೀಗಿದ ಕಾಂಗ್ರೆಸ್ ಕಳೆದ ಬಾರಿ ದಾನಗೌಡ ಅವರ ತಾಯಿ ಎರಡ್ ನೂರದ ಇಪ್ಪತ್ಮೂರು ಅಂತರದಲ್ಲಿ ಗೆದ್ದಿದ್ದು, ಈ ಬಾರಿಯ ಉಪಚುನಾವಣೆಯಲ್ಲಿ ಎರಡ್ ನೂರದ ಇಪ್ಪತ್ಮೂರು ಅಂತರದಲ್ಲಿ ಗೆಲುವು ದಾಖಲಿಸಿದ್ದು, ಅದೃಷ್ಟ ಮನೋಭಾವದೊಂದಿಗೆ ತಾಯಿಯ ಆಶೀರ್ವಾದ ನನ್ನ ಮೇಲಿದೆ ಎಂದು ಹೇಳಿದ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷ ದಾನಗೌಡ.
ಪಕ್ಷದ ಎನ್ ಎಸ್ ಬೋಸರಾಜ್ ಸಾಹೇಬರ ನೇತೃತ್ವದಲ್ಲಿ, ಹಂಪೈ ಸಾಕರ್ ನೇತೃತ್ವದಲ್ಲಿ, ರವಿ ಬಸವರಾಜ ಇವರು, ನಮ್ಮ ಕಾಂಗ್ರೆಸ್ ಮುಖಂಡರು, ಸಿರವಾರ ಎಲ್ಲ ಕಾರ್ಯಕರ್ತರು, ಲೀಡರ್ಗಳು, ಮುಖಂಡರುಗಳು, ಕಾರ್ಯಕರ್ತರು, ಮುಖಂಡರುಗಳು ಹಾಗೂ ಎಲ್ಲ ಸರ್ಕಾರದಿಂದ ಹನ್ನೆರಡನೇ ವಾರ್ಡಿನ ಮ- ಮತದಾರ ಉಪಚುನಾವಣೆಯಲ್ಲಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇವೆ. ಎಲ್ಲ ಅದೇ ಎಲ್ಲ ಮತದಾರ ಒಂದು ಒಂದು ಕೋಟಿ ರೂಪಾಯಿ ಮೇನ್ ರೋಡ್ ಇಟ್ಟಿದ್ದಾರೆ. ಮೂವತ್ತು ಲಕ್ಷ ರೂಪಾಯಿ ಎರಡು ರೋಡ್ ನಾವು ಒಪ್ಕೊಂಡಿದ್ದೀವಿ, ಅವೆರಡು ಮಾಡ್ತೀವಿ. ಒಂದು ಆರು ಏಳು ರೋಡ್ ಮಾಡಿ ನಾವೆಲ್ಲ ತೋರಿಸ್ತೀವಿ. ಸಿದ್ದರಾಮಯ್ಯ ಭಾಗ್ಯ ಜ್ಯೋತಿ ಇವೆಲ್ಲ, ಬಸ್ ಫ್ರೀ ಇವೆಲ್ಲ ವಸ್ತುವನ್ನು ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರನ್ನು ಆ, ಅನುಕಂಪ.
ನಿಮ್ಮ ತಾಯಿಯಿಂದ ನಿಧನ ಆಗಿದ್ದ ಸ್ಥಾನ ಮತ್ತೆ ನಿಮಗೆ ಸಿಕ್ಕಿದಲ್ಲ, ಅದಕ್ಕೆ ಏನ್ ಅನಿಸ್ತದೆ ಅಂತ ಕೇಳ್ತಾ ಇದ್ದೀನಿ.
ನಮ್ಮ ತಾಯಿ ಆಶೀರ್ವಾದ, ನಮ್ಮ ತಾಯಿ ಆಶೀರ್ವಾದ.
ಅದೇ ಮತ್ತೆ ನಮಗೆ ಕೊಟ್ಟಿದ್ದಾರೆ.
ನಮ್ಮ ತಂದೆ ತಾಯಿ ಅಲ್ಲಿ ಮತದ ಆಶೀ- ಆಶೀರ್ವಾದ. ಇವರೆಲ್ಲ ಕೈ ಬಿಟ್ಟಿಲ್ಲ ನಮ್ಮನ್ನ. ಅವರಿಗೆಲ್ಲ ಮುಂದೆ ಅಭಿವೃದ್ಧಿ ರೀ. ಸಿ ಸಿ ರೋಡು, ಕುಡಿ ನೀರಿಂದು, ಆ ಡ್ರೈನೇಜ್ಗಳು, ಇಷ್ಟು ನಮ್ಮ ಪಂಚಾಯತಿಗೆ ಏನು ಬರ್ತದೆ ಎಲ್ಲ ಸೌಕರ್ಯವನ್ನು ಮಾಡಿಕೊಡ್ತೇವೆ. ಹೆಚ್ಚಿನ ಮಾಹಿತಿಯಾಗಿ ಎನ್ ಎಸ್ ಬೋಸರಾಜ ಶಾಸಕರು ತಿಳಿಸಿ ನಾವು ಮಾಡಿಕೊಡ್ತೇವೆ.
ಸುರೇಶ್ ಅಣ್ಣ, ಹಿಂದಕ್ಕೆ ಬಾ. एक मिनट, एक मिनट, एक मिनट, इनको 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 इनको।